ಹಾಯ್ ಫ್ರೆಂಡ್ಸ್, ಹಲೋ. ನೋಡ್ರಿ, ಇವತ್ತಿನ ವಿಶೇಷ ಏನಂದರೆ, ಮೇಘಾರಮ್ಮ ಎಲ್ಲ ಅವ್ರ ಹೊಲದಲ್ಲಿ ಬೆಳೆದಿರೋ ಮೊನ್ನೆ ರಾಗಿನ ನೆನಾಕಿದ್ರು. ನಿನ್ನೆ ನಿನ್ನೆ ಮಧ್ಯಾಹ್ನ ನೆನಾಕಿದ್ರು. ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ, ಈಗೆಲ್ಲ ಬೆಳಗ್ಗೆ ಎಲ್ಲ ಮಿಕ್ಸಿ ಮಾಡಿ ಈಗ ಅದರದ್ದು ಹಾಲೆಲ್ಲ ಸೋಸ್ತಾ ಐತೆ. ಏನಕ್ಕಪ್ಪ ಇದು ಅಂದರೆ, ಇದು ಕೀಲ್ಸ ಮಾಡೋದಕ್ಕೆ. ಈಗೆಲ್ಲ ಈ ಥರ ಇದು ಮಾಡೈತೆ. ಇನ್ನೊಂದು ಟೈಮ್ ಈಗ ತೆಳ್ಳೊಂದು ಬಟ್ಟೆ ಹಾಕ್ಬಿಟ್ಟು ಅದರಲ್ಲಿ ಒಂದು ಸಲ ಸೋಸಿ ಇದು ಮಾಡಬೇಕು. ಸುಮಾರು ಇವರಮ್ಮ ಒಂದುವರೆ ಸೇರಿನಷ್ಟು ನೆನೆ ಹಾಕೈತೆ. ಯಾಕೆ ಇಷ್ಟೊಂದು ಮಾಡ್ತಿದ್ದಾರೆ ಇವರೊಬ್ಬರಿಗೆ ಅನ್ಕೋಬೇಡ್ರಿ. ಇದು ಈಗ ಅನಿಲರಿಗೆ, ವಿನಿಯರಿಗೆ, ಬೊಬ್ಳರಿಗೆ, ಇವರಿಗೆ, ಇನ್ನು ಮತ್ತೆ ಯಾರ್ಯಾರಿಗೆ ಎಕ್ಸ್ಟ್ರಾ ಹೋಗುತ್ತೋ ಗೊತ್ತಿಲ್ಲ. ಈಗ ಮಾಡ್ಬೇಕು, ಇನ್ನೊಂದು ಸಲ ಬಟ್ಟೆಗೆ ಸೋಸಿ ಇದನ್ನು ಮಾಡ್ತೀವಿ. ಈಗ ಯಾಕೆ ಇದನ್ನು ಮಾಡ್ತಿದ್ದೀವಿ ಅಂದರೆ, ಬೇಸಿಗೆ ಕಾಲದಲ್ಲಿ ಕೀಲ್ಸ ಮಾಡ್ಕೊಂಡು ತಿಂದರೆ ಇದು ತಂಪು ಅಂತ ಹೇಳ್ತಾರೆ. ಅದಕ್ಕೆ ಇದು ಬೇಸಿಗೆ ಕಾಲದಲ್ಲೇ ಹೆಚ್ಚಿಗೆ ಮಾಡೋದು. ಎಲ್ರಿಗೂ ಒಳ್ಳೇದು ಆರೋಗ್ಯಕ್ಕೆ, ಎಲ್ಲರೂ ತಿನ್ಬೋದು.
ನೋಡಿ, ಈಗ ಕಿಲ್ಸಕ್ಕೆ ನಾವು ಬೆಲ್ಲ ಕರಗ್ಸಕ್ಕೆ ಕುಟ್ಟಿ.
ಕುಟ್ಟಿ ಹಾಕಿದ್ದೀನಿ. ಸ್ವಲ್ಪ ಹಿಂಗೆ ಹೇಳಿದ್ ಸ್ವಲ್ಪ ಜಲ್ದಿ ಆಗುತ್ತಲ್ಲ ಅಂತ ನಾನು ಸೊ
ಕಸ ಕಡ್ಡಿ ಇದ್ರೆ ಸಿಗುತ್ತೆ ಅಂತೆ.
ಅಲ್ಲ, ನಾ ಕೈ ಆಡಿಸ್ತಿರೋದು ಹಿಂಗೆ ಜಲ್ದಿ ಆಗುತ್ತೆ ಅತ್ಲಾಗೆ ಅಂತಂದು. ಕಸ ಕಡ್ಡಿ ಇದ್ರೆ ಎಲ್ಲ ಬರುತ್ತೆ, ಸೋಸ್ಕೋಬೋದು ಅಂತಂದು. ಹ್ಞೂ ಹ್ಞೂ ಏ ಪುಟ್ಟಿ, ನಡಿ ನೀನು ನಿಮ್ಮನೆಗೆ. ನಾ ಅರ್ಜುನ ಕರ್ಕೊಂಬರ್ತೀನಿ, ನಡಿ ನಡಿ ನೀನ್ ನಿಮ್ಮನೆಗೆ. ನೋಡ್ರಿ, ಎಷ್ಟು ಸಿಟ್ಟು ಬರ್ತೈತಿ ಹುಡುಗಿ. ಒಬ್ಳೇ ಇರ್ಬೇಕು.
ಪಾಪು ಅವನು, ಹಂಗೆ ಮಾಡಬಾರ್ದು.
ನಮ್ಮ ಪಾಪವನು ಜುನೇದ್, ನಮ್ಮ ಜುನೇದನು.
ಇಲ್ಲ, ಅವ್ನು ಸಣ್ಣನ, ಅವನು ಹಂಗೆ ಮಾಡಬಾರ್ದು. ಅವನು ಬರಬೇಕು, ಬಾ ಅನ್ಬೇಕು ಅವನಿಗೆ.
ಮನೆ ಬೇರೆ ತುಂಬ ಕೆಮ್ಮಾಗ್ಬಿಡುತ್ತೆ. ಹೋದ್ರೆ ಏನು ಮಾಡೋಕ್ಕಾಗಲ್ಲ. ಮೀನ ನೋಡ್ರಿ, ಕೆಮ್ಮು ಏನಾರ ಕಿಲ್ಸ್ದಾಗ ಹೋಗ್ಬಿಟ್ಟಿತ್ತು ಅಂತಾಳೆ. ಹೋದ್ರೆ ಏನು ಮಾಡೋಕ್ಕಾಗಲ್ಲ ಮೀನಮ್ಮ, ಮೀನಾ ಸಿಸ್ಟ್ರೇ. ತನನಂ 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 ತನನಂ. ಎಷ್ಟು ಕಸ ಇರ್ತದೆ ನೋಡ್ರಿ. ಏ, ಲೈಟ್ ಆಫ್ ಮಾಡ್ರಮ್ಮ ದೇವ್ರ ಮೇಲೆ. ಮೀನಾ ಅಲ್ಲಿ ಸ್ಯಾರಿ ಜಿಗ್ ಜಾಗ್ ಪಿಕೋ ಫಾಲ್ಸ್ ಮಾಡ್ತಾಯಿದ್ದಾರೆ. ನಿನ್ನೆಯಿಂದ ಕುತ್ಕೊಂಡ್ಬಿಟ್ಟಾರೆ ಮೇಡಮ್ ಅವರು. ಕರೆಂಟ್ ಐತಿಲ್ಲ ನೋಡಿ ಮೀನಾ.
ಕರೆಂಟ್.
ಇರಲಿ ಎಲ್ಲಿ ನೋಡು. ತನನಂ ತನನಂ. ಏ ಲಿಕ್ಕನ.
ನೋಡಿ ಫ್ರೆಂಡ್ಸ್, ರಶ್ಮಿ ಅದೇ ಒಲೆ ಮೇಲೆ ಇಟ್ಟಿದ್ರೆ ಕರಗದು ಬೆಲ್ಲ ಎಲ್ಲ.
ಒಲೆ ಮೇಲೆ ಮತ್ತೆ ನೀನು ಒಲೆ ಮೇಲೆ ಇಡ್ಬೇಕಂತ ಹೇಳಿಲ್ಲ.
ಅಯ್ಯೋ, ನಾನು ಹೇಳ್ತಾ ಇದ್ದೀನಿ ಸ್ವಲ್ಪ ಬಿಸಿ ಮಾಡು, ಅದೇ ನೀರು ಹೆಂಗೆ ಕರಗುತ್ತಾ ಅವಾಗ ಸೋಸ್ಬೋದು ಕ್ಲೀನಾಗಿ.
ಈಗ ಇನ್ನೂ ಸ್ವಲ್ಪ ನೀರು ಹಾಕ್ಬೇಕಾ ಇದಕ್ಕೆ?
ಇದು ನೀರು ಅದೇ ಜಾಸ್ತಿ ಆಯ್ತು, ಕರೆಕ್ಟ್ ಐತಿ. ಒಲೆ ಮೇಲೆ ಇಡು ಅಂದ್ರೆ ನಾನು ಹೇಳಿಲ್ಲ ಅಂತೇಳಿ ಕೆಳಗೆ ಕುತ್ಕೊಂಡು ಗಟ್ಟಿ ತಿರುಗ್ತೀವಿ.
ನೀನೇನೆಂದು ಬೆಲ್ಲ ನೆನೆ ಹಾಕು ಅಂತ ಅಂದೆ.
ಬೆಲ್ಲ ನೀರು ಹಾಕಿ ಒಲೆ ಮೇಲೆ ಇಡ್ರಿ, ಒಂದು ಸ್ವಲ್ಪ ಬಿಸಿ ಆದ ತಕ್ಷಣ ಬೆಲ್ಲ ಕರಗಿದ ತಕ್ಷಣ ಅದ್ರಲ್ಲಿ ಏನಾರು ಒಂದೊಂದ್ಸಲ ಕಲ್ಲು ಏನೇನಾದ್ರೂ ಇದ್ದೇ ಇರುತ್ತೆ. ಎಷ್ಟೇ ಒಳ್ಳೆ ಬೆಲ್ಲ ತಂದರೂ ಇರುತ್ತೆ ಬೆಲ್ಲದಾಗ. ಅದಕ್ಕೇನೆ ಸೋಸ್ ಹಾಕ್ಬಿಡ್ರಿ ಅಂತ ನಾನು ಹೇಳಿದರೆ ಇವಳು ನಾನು ಹೇಳ್ಮೇಲೆ
ನೋಡಿ ಫ್ರೆಂಡ್ಸ್, ಮೀನು ಹೇಳಿದ್ದಿಷ್ಟೇ ನನಗೆ, ಬೆಲ್ಲ ಕುಟ್ಟಿ ನೆನೆ ಹಾಕ್ರಿ ಅಂತ. ನಾನು ಅದಕ್ಕೆ ಕುಟ್ಟಿದೆ, ನೀರು ಬಿಟ್ಟೆ, ಸ್ವಲ್ಪ ಕರಗುತ್ತೆ ಅಂತ ಇದ ಮಾಡಿದೆ ನಾನು ಅಲ್ಲಿಗೂ.
ಅದೇನು ಅಲ್ಲ ಫ್ರೆಂಡ್ಸ್, ಅದೇನು ಪಾನ್ಕನ ಬೇಸಿಗೆ ಕಾಲಕ್ಕೆ ಮಾಡೋ ಪಾನ್ಕ ಆದರೆ ಹಂಗೆ ಕುಟ್ಟಿ ಇದು ಮಾಡ್ಬೋದು, ಕೈಯಾಗೆ ತಿರುಗಿಸ್ಕೊಂಡು ಆಮೇಲೆ ಸೋಸ್ಬೋದು.
ನೋಡ್ರಿ ಫ್ರೆಂಡ್ಸ್, ಮೀನು ಎಷ್ಟು ಇದು ಮಾಡ್ತಾರೆ.
ನಾನು ಅಲ್ಲ, ಸ್ವಲ್ಪ ಒಲೆ ಮೇಲೆ ಇಟ್ರಿ, ಬಿಸಿ ಆದಮೇಲೆ ಅದು ಇದಾದ್ಮೇಲೆ ಬೆಲ್ಲ ಎಲ್ಲ ಕರಗಿದ ಮೇಲೆ ಸೋಸಿದ್ರೆ ಮುಗೀತು ಅಂತ.
ಈ ಹುಡುಗಿ ಭಾರಿ ಮಾಡ್ತೈತೆ ಫ್ರೆಂಡ್ಸ್.
ಅಯ್ಯೋ ನೋಡಿ, ರಾಗಿ ಹಾಲು
ಮಿಕ್ಸಿಗೆ ಹಾಕಿ ಜಲ್ಡಿ ಇಲ್ಲಿ ಸೋಸಿವಿ. ಈಗ ಬಟ್ಟೆಗೆ ಒಂದ್ಸಲ
ನೀವು ಬಟ್ಟೆಗೆ ಒಂದ್ಸತಿ ಸೋರ್ಸ್ಕೋಬೇಕು.
ಸೋಸ್ಕೋಬೇಕು.
ಆವಾಗ ತೌಡು ತೌಡ್ರಾಗಿದ್ದು ಅಂಥದ್ದೆಲ್ಲ ಆಗುತ್ತೆ, ಚೆನ್ನಾಗಿ ಒಳ್ಳೆ ಪ್ಲೈನ್ ಹಾಲು ಸಿಗುತ್ತೆ.
ಹ್ಞೂ ಹ್ಞೂ.
ನಮ್ಮ ಪುಟ್ಟಿ ಹಾಂ ಅಂತಿದ.
ಅವಳು ಹಾಲು ಅನ್ಕೊಂಡು ಕೊಡು ಕೊಡು ಅಂತ. ಹಾಲೆಲ್ಲ ಇದು ರಾಗಿ ಅಲ್ವಾ, ಮಾಡಿದ ಮೇಲೆ ತಿನ್ನುವಂತ.
ಡಬಲ್ ಫೋಲ್ಡ್ ಮಾಡಲಿ ನೀನು.
ಮಾಡೀನಿ, ಸಾಕು, ನಿಧಾನ ಸಾಕು, ಅದು ಹೋಗತ್ತಂತ ತಡಿ. ನೀನು ಹೇಳಿದ್ಕೆ ಮತ್ತೆ ಮಾಡ್ತೀನಿ ಒಂದ್ಸಲ ಕಟ್ಟಿಂಗ್. ನೋಡಲ್ಲ ಕಣೆ, ನಾವೇನು ಮಾಡಿದ್ರು ನಮಗೆ ಅಂತ. ಏ ಬೇಡ ಬೇಡ ಬೇಡ, ಬೇಡ. ಅತ್ತಿ ಮಾಡ್ತಾಳೆ, ನಾನು ಮಾಡಿದ್ದಲ್ಲ, ನೀನು ಯಾಕೆ ಬಂದ್ ಮಾಡ್ತೀಯ?
ಬೇಡಮ್ಮ,
ನಮ್ಮಿಬ್ರಿಗೂ ಸೇರಿ ನಾನು ಒಬ್ಳೆ ಮಾಡಲ್ಲ.
ಬೇಡ, ರಶ್ ಹೊಡಿತಾಳೆ, ರಶ್ ಹೊಡಿತಾಳೆ, ಸುಮ್ಮನಿರು. ಅತ್ತೆ ಮಾಡುತ್ತೆ, ಸುಮ್ಮನಿರು.
ಹೂನಮ್ಮ ತೆಗಿ ಬ.
ಯಾಕೆ
ತಗ.
ಸಾಕು ತಡೆಯಲ್ಲ, ಸಾಕು ತಡಿ, ಚೆಲ್ತತೆ.
ನೀರು ಹಾಕ್ತಿ ಇನ್ನೊಂಚೂರು? ಏಯ್ ಸಾಕು ತಡಿ.
ತಗೊಳ್ಳಿ ನೀರು. ಏ, ಭಾಳ ಒಯ್ಬೇಡ, ಚೆಲ್ತದ ಹಿಂಗೆ ಅಲ್ಲಾಡಿಸ್ಬೇಕಾರ.
ನೋಡ್ರಿ, ಅದು ವೇಸ್ಟ್ ಉಳ್ದಿರೋದು ತೆಗ್ದಿರೋದು.
ವೇಸ್ಟ್ ಅಲ್ಲ, ಅದಕ್ಕೆ ಇನ್ನೊಂದ್ಸಲ ನೀರು ಹಾಕಿ.
ಇನ್ನೊಂದ್ಸಲ ನೀರು ಹಾಕಿ ಹಿಂಗನ್ನು ನಮ್ಮ ತೆಗೆದು ಬಿಟ್ಟರು.
ಆಮೇಲೆ ಲಾಸ್ಟಿಗೆಲ್ಲ ಒಂದು ಅಷ್ಟು ಒಂದು ಸತಿ ಹಾಕೊಂಡು ಮಾಡೋಣ ಅಂತ. ಕೊಡು ತಡಿ, ಮಾಡಿದ್ಮೇಲೆ ಕೊಡೋದು ಕೊಡ್ತಾರೆ ತಿನ್ನುವಂತೆ. ನಾವು ಜುನೇದ್ ಪಾಪನ್ ಕರ್ಕೊಂಬರ್ತೀವಪ್ಪ. ನೀನು ಬೇಡ, ಹೋಗು ನಿಮ್ಮ ಮನೆಗೆ ಹೋಗು.
ಏಯ್, ಕರ್ಕೊಂಡ್ ಬರ್ರಿ ಅನ್ನೆ.
ನಿಮ್ಮ ಮನೆಗೆ ಹೋಗು.
ಇಲ್ಲ ಅನ್ನು.
ನಮ್ಮ ಜುನಿ ಜಾಣಾನು.
ಆಯ್ತು ಅನ್ನು.
ನಮ್ಮ ಜುನಿ ಜಾಣಾನು.
ಸಿಟ್ಟಾಗಿಂದ ಹೇಳ್ತಾ.
ಅದಕ್ಕೆ ಈಗ ಏನು?
ನೀನ್ ಬೇಡ, ಹೋಗು.
ಬೇಡ.
ಜುನಿಯನ್ನ ಕರ್ಕೊಂಬರ್ತೀವಿ, ಹೋಗು ಹೋಗು, ನಿಮ್ಮ ಮನೆಗೆ ಹೋಗು.
ಕರ್ಕೊಂಬಾನ್, ಕರ್ಕೊಂಬಾನ್, ಕರ್ಕೊಂಬಾನ್ ಜುನೈದ್. ನೀನು ಜುನೈದ್ ಇಬ್ರು ಆಟ ಆಡ್ವಂತ್ರಿ.
ಈಗ ಅಕ್ಕಿನ ಎಷ್ಟೇನಕನ್ನ ಹೇಳ್ರಿ ಹಪ್ಳಕ್ಕೆ.
ನೋಡಿ ಫ್ರೆಂಡ್ಸ್, ಈ ಥರ ಬಂತು. ತಡಿ, ಹಾಕ್ಬಿಡೋದಷ್ಟು.
ಏನ್ ಮಾಡ್ತೀಯ?
ತಡಿ ಒಂದು ನಿಮಿಷ.
ಮಕ್ಕಂತಿದ್ರಿಗೆ.
ಪಾತ್ರೆ ದೊಡ್ಡ ತಗೋಬೇಕು ಫ್ರೆಶ್, ದೊಡ್ಡ ಇಲ್ಲ ಪಾತ್ರೆ.
ಏನು?
ನೋಡಿ, ಬಟ್ಟೆಗೆಲ್ಲ ಸೋಸಿ ಇಟ್ಟಿರೋದು ಹಾಲು ನೋಡ್ರಿ. ಇಲ್ಲೊಂದು ಕುಕ್ಕರ್, ಇಡ್ಲಿ ಕುಕ್ಕರ್ ಒಳಗಡೆ ಇದೆ, ಇದು ತುಂಬ ಬಂದಿದೆ. ಮತ್ತೆ ಲಾಸ್ಟಿಗೆ ಇನ್ನೊಂದು ಚೂರು ಇಷ್ಟು ಇದು ಬೆಲ್ಲ.
ಕೊನೆಗೂ ಲಡ್ಡು ಕೈ ಇಡೋ ತನಕ ನನ್ನಂಗೆ ಸಮಾಧಾನ ಇರಲ್ಲ. ಮತ್ತು ಅವ್ರ ಹತ್ರ ಬೈಸ್ಕೊಳೋದು ಮಾಡೋದು ಮಾಡಿ.
ಯಾರು ಬೈದ ನೋಡ್ರಿ. ಪಾಕ ಸೋಸ್ಕೊತಾ ಇದೀವಿ. ಪಾಕ ಮೀನ್ಸ್ ಬೆಲ್ಲ ಕರಗಬೇಕಲ್ಲ, ಧೂಳು ಕಸ ಎಲ್ಲ ಹೋಗ್ಲಿಕ್ಕೆ. ಒಂದ್ ಸ್ವಲ್ಪ ಐತಿ. ಸ್ವಲ್ಪ ನೀರು.
ತೆಗಿ.
ಯಾಕೆ?
ನೀರೇ ಅದಕ್ಕಿನ್ನ ಎಷ್ಟು ನೀರು ಹಾಕ್ಬೇಕು ಗೊತ್ತಾ?
ಇಡಬಾರ್ದಂದ್ರೆ ಕೈ ಮಮ್ಮ ಮಾಡ್ಬೇಕಿನ್ನು.
ಈ ಕರೆಂಟಿಗೆ ಏನಾಗ್ತದೆ ತಾಳದ್ದು?
ನೋಡಿ, ನಮ್ಮ ರಶ್ಮಿ ಸೋಸೋದೇನು ಇಲ್ಲ ಅಂತಂದ್ರೂ, ಇದ್ರಾಗೆ ಎಲ್ಲ ಸೋಸಿ ಬಂದ್ರೂ ಮತ್ತೆ ಇದ್ರಾಗ ಹಿಂಗೆ ಆಗ್ತಾ ಇದ್ದಾಳೆ.
ತಡಿಯಮ್ಮ, ಬರಿವಂತ.
ನೋಡು.
ಸ್ಲೋ ಮಾಡ್ತಿದ್ದಾಳೆ. ಮತ್ತೆ ನೋಡಿ, ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ರಾಗಿದು ಅದೆಲ್ಲ ಇರೋದು ತೌಡೆಲ್ಲ ಬರ್ತೈತೆ. ನಮ್ಮ ರಶ್ಮಿದು ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಕೆಲಸ. ಹಿಂಗೆ ಮಾಡಬೇಕು, ಹಿಂಗೆ ಆಗಬೇಕು ಅಂದರೆ ಹಂಗೆ ಮಾಡಬೇಕು, ಹಂಗೆ ಆಗ್ಬೇಕು. ಅದು ಅವಳು ಮಾಡಲಿ, ಬೇರೆಯವ್ರು ಮಾಡಲಿ.
ಇದನ್ನ ಹಾಕ್ಬೋದಾ?
ನೋಡ್ರಿ.
ತಡಿ, ಇಲ್ಲೇ ನಿಂತಿಲ್ಲ, ಎಣ್ಣೆ ಹಚ್ಬಿಟ್ಟು ನಾನೇ ಹೋಗೋಣ.
ಮತ್ತೇನಕ್ಕೆ ಸೋಸ್ತದೆ?
Please don't mind ಕೆಮ್ಮು.
ದೊಡ್ಡ ತವಕಿತ್ತು.
ಹ್ಞೂ, ಗುಡ್ ಗುಡ್. ಹ್ಞೂ, ನೋಡಿ, ಮತ್ತೆಷ್ಟು ತೌಡು ಬರ್ತೈತೆ. ಹ್ಞೂ, ಹಾಕಿ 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 ಮೇಲೆ.
ಇಲ್ಲ ಇಲ್ಲ, ಒಂದು ಸ್ವಲ್ಪ ಕಲಸ್. ಏನಮ್ಮ, ಏನಮ್ಮ?
ಬೆಂಗಳೂರು.
ತಡಿ ತಡಿ, ಇದೆಲ್ಲ ಕೈ ಮೇಲೆ ಹಾಕ್ಬೇಡ.
ನಾನು ಅಂದೆ ಅದಕ್ಕೆ
ಕೈಯಾಗಾರ ಅನ್ನ ಕೆಳಗಿರಲಿ, ಹೇಳ್ತೀನಿ ಪಾತ್ರೆ.
ಕೊಡಲ್ಲ, ನಾವು ಕೊಡಲ್ಲ ಅದನ್ನ, ಆ ಕಡೆಗೂ ಕೊಡಲ್ಲ. ಕ್ಯಾರೆಟ್ ಅದು.
ಮುಗೀತು ನೋಡ್ರಿ.
ಕ್ಯಾರೆಟ್, ಈರುಳ್ಳಿ, ಮೆಣಸಿನ್ಕಾಯಿ, ಸೌತೆಕಾಯಿ, ಕಾಲಿಫ್ಲವರ್, ಕ್ಯಾಪ್ಸಿಕಮ್, ಬದನೆಕಾಯಿ, ಸೊಪ್ಪು.
ನೆಕ್ಸ್ಟ್ ಸ್ಟೆಪ್ ಏನು ಮೀನಾಕ್ಷಿ ಇದನ್ನ?
ತಿನ್ನು, ತಿನ್ನು.
ಹಾಂ,
ನಿಮಗೆ ಗೊತ್ತು.
ಹೊರಡು ತಿನ್ನು ಅಂದ್ರೆ ಹೆಂಗ್ ತಿಂತತಿ?
ಅದರ ಕೇಳು, ಅದೇ ಪಾತ್ರಕ್ಕೆ ಸೌಟು ಮತ್ತೆಲ್ಲ ರಾಡಿ ಆಗ್ತದೆ.
ಗೋಡೆ ಮೇಲೆಲ್ಲ ಪಲ್ಯ ಅಡ್ಡಾಡಿರ್ತಾವ. ಹಂಗೆಲ್ಲ ತಿನ್ನೋದು, ಸುಮ್ಮನಿರು.
ತಳ ಇಳಿಸಂದೆ ಸ್ವಲ್ಪ ಎಣ್ಣೆ ಹಾಕಿ ಇಡ್ಲಿ
ಚಾ ಬೇಕಂತ ಹಿಂಗೆ ಹೇಳ್ತೀನಿ.
ಸ್ವೀಟ್ ನೋಡ್ರಿ,
ಪುರಿ.
ನೋಡ್ತಿದ್ದೀಯಲ್ಲ.
ಸ್ವೀಟ್ ನೋಡು.
ನೋಡಿ ಫ್ರೆಂಡ್ಸ್, ರಶ್ಮಿ ಮಾಡ್ತಿದ್ದಾಳೆ.
ಈ ಕಡೆಗೆ ಬಾ, ಈ ಕಡೆಗೆ ಬಾ, ಈ ಕಡೆಗೆ ಬಾ. ನೋಡ್ರಿ, ಕೈ ಬಿಡದಂಗೆ ತಿರುಗಿಸ್ತಾನೇ ಇರ್ಬೇಕಿದು. ತಿನ್ನಬೇಕಾದ್ರೆ ಎಷ್ಟು ರುಚಿ ರುಚಿಯಾಗಿರುತ್ತಾ, ಮಾಡ್ಬೇಕಾದ್ರೆ ಅಷ್ಟು ಕಷ್ಟಪಟ್ರೆ ಅಷ್ಟು ರುಚಿಯಾಗಿ ಆಗೋದು. ನೋಡಿ, ತಿರುಗಿಸ್ತಾನೇ ಇರಬೇಕು. ಈಗ ಮತ್ತೆ ಗಟ್ಟಿಯಾಗಿತ್ತು, ಸಾರಿ ಫಾರ್ the disturbance, ಮತ್ತೆ ಗಟ್ಟಿಯಾಗಿತ್ತು ಅಂತಂದು ಮತ್ತೆ ಮೀನಾ 2 ಲೋಟ ನೀರು ಹಾಕಿದ್ದಾರೆ. ತಿರುಗಿಸ್ತಾನೇ ಇದೀನಿ ನೋಡ್ರಿ. ನೋಡಿ, ಈಗ ಸ್ಟವಿಂದ ಕೆಳಗಿಳಿಸಿದ್ದೀನಿ. ಇಷ್ಟು ನೋಡ್ರಿ, ಇಷ್ಟು ಗಟ್ಟಿ ಇದೆ, ಇಷ್ಟು ಗಟ್ಟಿ ಬರಬೇಕಿದು. ಅಲ್ಲಿ ತನಕ ಕೈ ಬಿಡ್ದಂಗೆ ತಿರುಗಿಸ್ತಾನೇ ಇರಬೇಕು, ತಿರುಗಿಸ್ತಾನೇ ಇರಬೇಕು, ತಿರುಗಿಸ್ತಾನೇ ಇರಬೇಕು. ಈ ಸೈಡು ದೊಡ್ಡ ದೊಡ್ಡ ಪ್ಲೇಟ್ಗೆ ಅಥವಾ ಪರಾತಿಗೆ ಎಣ್ಣೆ ಅಥವಾ ತುಪ್ಪ, ನಿಮಗೇನು ಇಷ್ಟನೋ ಏನಿದ್ರೆ. ನಮ್ಮ ಮನೆ ತುಪ್ಪ ಖಾಲಿ ಆಗಿದೆ, ಹಾಗಾಗಿ ಮೀನೆಲ್ಲ ಎಣ್ಣೆ ಸವರಿಡ್ತಾ ಇದ್ದಾರೆ ನೋಡಿ. ಈ ಥರ ದೊಡ್ಡ ದೊಡ್ಡ ಪ್ಲೇಟ್ಗಳಿಗೆ ಪರಾತಿಗೆ ಹಾಕಿಡಬೇಕು ಅಲ್ವಾ ಮೀನಾ?
ಹ್ಞೂ ಹ್ಞೂ
ಈಗ ನೋಡ್ರಿ, ಇದಕ್ಕೆ ಎಲ್ಲದಕ್ಕೀಗ ಗಸಗಸೆನ ಉದುರಿಸ್ತೀನಿ. ಈ ಥರ ಗಸಗಸೆ ಎಲ್ಲ ಉದುರಿಸ್ಬಿಟ್ಟು ಜೊತೆಗೆ ಒಣ ಕೊಬ್ಬರಿ ತುರಿ ಇರುತ್ತಲ್ಲ, ಅದನ್ನು ಹಾಕೊಳ್ಳೋಣ.
ಇವ್ರ ಮನೆಗೆ ಸ್ಕಿಪ್ ಮಾಡ್ಯಾರ ಒಣ ಕೊಬ್ಬರಿ ತುರಿನ.
ಐತೆ.
ಮತ್ತು ಈಗಲೇ ಹಾಕ್ಬಿಡ್ಬೇಕು ಹಸಿ ಇದ್ದಂಗೆ.
ಗೊತ್ತು, ಒಂದು ನಿಮಿಷ ಹಾಕತನಕ ಪುರ್ಸೋದು ಬಿಡ ನೀ.
ಹ್ಞೂ ಹ್ಞೂ ರೆಡಿ ಇಟ್ಕೊಂಬಿಡು.
food ಮಾಡಿದ್ದಾರೆ ನಮ್ಮ ಹಿರಿಯರು. ನೋಡ್ರಿ, ಕೊಬ್ಬರಿನ ತುರಿದಾಕ್ತಾ ಇದ್ದೀನಿ.
ನಮ್ಮ ಅಮ್ಮ ನಾವು ಚಿಕ್ಕಲ್ಲಿದ್ದಲ್ಲ ಬೇಸಿಗೆ ಬಂದ ತಕ್ಷಣ ಇದು ಮಾಡೋದು ಇತ್ತೀಚೆಗೆ ಬಿಟ್ಟೈತಿ, ಈಗ ಮತ್ತೆ ಪುನರಾರಂಭ ಮಾಡ್ಕೊಂಡೈತಿ. ಮೀನನ್ ರಿಯಾಕ್ಷನ್ ಹೆಂಗಿದೆ ಗೊತ್ತಾ? ಹಿಂಗೆ ಮಾಡ್ತಾಳೆ ಮೀನಾಕ್ಷಿ ಮುಖ. ಈ ಬೇಸಿಗೆ ನೀವು ಕೂಡ ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ನಿರಿ, ಟ್ರೈ ಮಾಡಿರಿ, ಇಷ್ಟ ಆಗುತ್ತೆ. ಬೆಲ್ಲದ್ದಲ್ಲ, ಎಲ್ಲರೂ ತಿನ್ಬೋದು.
ಸಾಕು ಬಿಡು. ಬೆಲ್ಲದ ಪಾಕ ಬಿಸಿದಿಟ್ಟಿನಿ ಮತ್ತೆ.
ಇದು ಎಷ್ಟು ಅವರ್ ಸೆಟ್ ಆಗಬೇಕು ಮೀನಾ? ಇದು ಸೆಟ್ ಹಾಕಿ ಎಷ್ಟೊತ್ತು ಬೇಕಿನ್ನು?
ಒಂದು 3 ತಾಸು.
3 ತಾಸು ಸೆಟ್ ಆಗಬೇಕಲ್ಲ.
ಸೆಟ್ ಆಗೋದು.
ಇನ್ನು ಆ್ಯಕ್ಚುಲಿ ನಮ್ಮ ಮನೆಗೆ ನಮ್ಮ ಯಾವಾಗಲೂ ಎಲ್ಲರೂ ಬಹುಶಃ ರಾತ್ರಿ ಮಾಡೋರು, ರಾತ್ರಿ ಮಾಡಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆಲ್ಲ ತಿನ್ಕೊಂಡು ತಿನ್ನೋಕೆ ಚೆನ್ನಾಗಿರೋದು.
ರಾತ್ರಿ ಹೊತ್ತು ಮಾಡಿ ಬೆಳಗ್ಗೆ ತಿನ್ಬೇಕು. ಕರೆಂಟ್ ಹೋಯ್ತು.
ಬಟ್
ಅಷ್ಟೇ, ಸಂಜೆ ಕಟ್ ಮಾಡು. ಕರೆಂಟ್ ಅದೇ ಹೋಯ್ತು. ಕೆಲಸ.
ನೋಡಿ ಫ್ರೆಂಡ್ಸ್, ಈಗ ಸೆಟ್ ಆಗಿದೆ, ಎಲ್ಲ ತಣ್ಣಗಾಗಿದೆ, ಸೆಟ್ ಆಗಿದೆ. ಒಂದು 2 to 3 hours ಆಗ್ತಾ ಬಂತು. ಈಗ ನೋಡಿ ನಾನು ಕಟ್ ಮಾಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟ್ ಮಾಡಿ ನೋಡಿ ಹೇಳೋಣ ನಿಮಗೆ ಅಂತ. ಬನ್ನಿ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. ತಗೊಳ್ಳಿ. ಮೀನಾ ನಮ್ಮ ಸಂಪು ತೆಗೆದು ನೋಡ್ತಾ ಇದ್ದಾಳೆ, ನೀರು ಬರ್ತಾ ಇದ್ದಾವೆ ನೋಡ್ರಿ. ಮೊನ್ನೆ ಎಲ್ಲ ತೊಳಸಿದ್ವಿ. ಬನ್ನಿ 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 ಬನ್ನಿ, ರಾಗಿ ಖೀಲ್ಸ ತಿನ್ನೋಣ. ನೋಡ್ರಿ ಎಷ್ಟು ಸಾಫ್ಟಾಗಿ ಕೇಕ್ ಕಟ್ ಮಾಡ್ದಂಗೆ ಮಾಡ್ಕೊಂಡು ಈಗ ನಾನು ಚಿಕ್ಕವಳಿದ್ದ ತಿಂದಿದ್ದು ಮತ್ತು ಇವಾಗ ತಿಂತಾ ಇರೋದು. ಸಖತ್ತಾಗಿದೆ ಟೇಸ್ಟು. ನೀವು ಮಾಡೋದಾದರೆ ನೈಟ್ ಟೈಮಲ್ಲಿ ಇದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬೆಳಿಗ್ಗೆ ತಿನ್ನೋ ರೀತಿಲಿ ಮಾಡ್ಕೊಳ್ಳಿ. ಇಲ್ಲಿ ಕೂಡ ಚೆನ್ನಾಗಿ, ತುಂಬ ಚೆನ್ನಾಗಿದೆ. ಈಗ ಇನ್ನೊಂದು ಬೈಟ್ ತಗೊಂಡು ತಿಂತಾರೆ.
ಇನ್ನು ಸ್ವಲ್ಪ ದಿನ ಜೋಕುಮಾರ ನೋಡಿದ್ರೆ 10K ಆಗುತ್ತೆ.
Okay friends, thank you, bye.